ನಮಸ್ತೆ, ನನ್ನ ಹೆಸರು ಕೃಷ್ಣಾನ ಶೆಟ್ಟಿ ಅಂತ. ನಿಮಗೆ ಸನಾತನ ಧರ್ಮದ ಬಗ್ಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ರಿ.
ಅಲ್ಲ, ಯಾವುದ್ರ ಬಗ್ಗೆನೂ ನಂಬಿಕೆ ಇಲ್ಲ ನನಗೆ.
ಈಗ ನೀವು ಹುಟ್ಟಿ ಬೆಳೆದಿದ್ದೆ ಸನಾತನ ಧರ್ಮದಲ್ಲ ಸ್ವಾಮಿ, ನೀವು ಮತ್ತೆ ಯಾವ ಧರ್ಮದಲ್ಲಿ ನೀವು ಹುಟ್ಟಿ?
ಯಾರು ಹೇಳಿದ್ದು? ಇಲ್ಲಪ್ಪ, ನಮ್ಮ ಅಪ್ಪ ಅಮ್ಮನ ಹುಟ್ಟಿದೆ ನಾನು.
ಹೆವಿ ಕಾಮಿಡಿ ಮಾಡ್ತಾರೆ, ಕಾಮಿಡಿ ಕಿಲಾಡಿ.
ನಿನ್ನೆ ಒಬ್ಬ ಮಂತ್ರಿಯ ಮಗ, CM ಮಗ, ನಾನು ಹೇಳ್ತೀನಿ ಕೇಳ್ಕೊಳ್ಳಿ ಸರ್, CM ಮಗ ನಮ್ಮ ಸನಾತನ ಧರ್ಮವನ್ನ ನಾಶ ಮಾಡ್ಬೇಕಂತ ಹೇಳ್ತಾನೆ.
ನೋಡಿ, ಅವನು CM ಮಗ ಏನೋ ಅದಲ್ಲ, ನೀವು ನನಗೆ ಹೇಳಿ.
ಯಾವತ್ತಾದ್ರೂ ಟ್ವಿಟ್ಟರ್ ಮಾಡಿ ಹೇಳಿದ್ರ ನೀವು?
ನಾನು ಹೇಳದ್ನ ಅದನ್ನ?
ಟ್ವಿಟ್ಟರ್ ಮಾಡಿ ಹೇಳಿದ್ರ? ಅವನಿಗೆ ಖಂಡನೆ ಮಾಡಿದ್ರ? ಯಾಕೆ ಖಂಡನೆ ಮಾಡಿಲ್ಲ?
ನೀವು ಹೇಳಿ, ನೀವು ಹೇಳ್ತಾ ಇದ್ದೀರಲ್ವಾ?
ನಿಮಗೆ ಸನಾತನ ಧರ್ಮ ಮಾತ್ರ ಸಿಗೋದಾ ನಿಮಗೆ?
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಇನ್ ಇವನ್ ಎಂಟ್ರಿ ಆಯ್ತು, ಇನ್ನು ಏನೇನ್ ಕಾದಿದ್ಯೋ ಏನೋ.
ಅವರು ಪ್ರಶ್ನೆ ಮಾಡ್ತಾರೆ ನಿಮ್ಮ ಸೆಲೆಕ್ಟಿವ್ ಮೌನದ ಬಗ್ಗೆ.
ಈ ಪ್ರಶ್ನೆ, ಇದೇ ಪ್ರಶ್ನೆ ಕೇಳಿದ್ರು ರೀ ಅವರು.
ಹಾಂ, ಈಗ ನೀವು ಕೆಲವೊಂದಷ್ಟನ್ನು ಕಂಡು ಕಾಣದಂಗೆ ಸುಮ್ಮನೆ ಇರ್ತೀರಿ.
ನೀವೆಲ್ಲ ಕೇಳಿದ್ರಿ. ಶುರು ಆದ ತಕ್ಷಣ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ.
ಓಕೆ,
ಶುರು ಆದ ತಕ್ಷಣ ಉದಯನಿಧಿ ಸ್ಟಾಲಿನ್ನು ಸನಾತನ ಮಾಡಿದೆ, ನಾವು ಉತ್ತರ ಕೊಟ್ಟಾಗೋಯ್ತು ಅದಕ್ಕೆ.
ಹೌದು.
ಕೊಡ್ಬಾರ್ದ ಒಂದ್ ಕೊಟ್ನಂದ್ರ 32 ಹಲ್ಲು ಉದುರಿ ಹಂಗ ಬಾ ಕೈಯಾಗ ಬಂದಿರ್ಬೇಕು.
ಸೆಲೆಕ್ಟಿವ್ ಮೌನ ಅನ್ನೋದು ಆರೋಪ ಹೌದಾ ಅಲ್ವಾ? ಅದನ್ನು ಹೇಳಿ ಸರ್.
ಎಲ್ಲದಕ್ಕೂ ಉತ್ತರ ಕೊಟ್ಕೊಂಡ್ರಕ್ಕಾಗಲ್ಲ. 24 ಗಂಟೆ ಫೋನಲ್ಲೇ ಇರ್ಬೇಕು ನಾನು ಅವಾಗ.
ಓಕೆ, ಸೊ ಪ್ರಧಾನಮಂತ್ರಿಗಳು ಎಲ್ಲದಕ್ಕೂ ಉತ್ತರ ಕೊಟ್ಕೊಂಡಿರಲಿ, ಬಟ್ ನೀವು ಎಲ್ಲದಕ್ಕೂ ಉತ್ತರ ಕೊಡೋಕ್ಕಾಗಲ್ಲ.
ನಾನು ಎಲ್ಲದಕ್ಕೂ ಅಲ್ಲ, ಎಲ್ಲ
ಉಗಿರು ಮೊಕ್ಕೆ.
ನನಗೆ ಎಲ್ಲ ವಿಷಯದ ಬಗ್ಗೆಯೂ ಪ್ರತಿಕ್ರಿಯೆ ಕೊಡೋದಕ್ಕಾಗೋದಿಲ್ಲ. ಹಂಗೆ ಪ್ರತಿಕ್ರಿಯೆ ಕೊಡ್ತಾ ಕೂತ್ಕೊಂಡ್ರೆ 24 ತಾಸು ನನಗೆ ಅದರಲ್ಲೇ ಇರಬೇಕಾಗತ್ತೆ.
ಹೌದು ಅಲ್ವೇ ಅಲ್ವೇ ಅಲ್ವೇ, ಹೌದು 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 ಹೌದು.
ಡೆಫಿನೆಟ್ಲಿ I agree, ಅದು ಎಲ್ಲರಿಗೂ ಅನ್ವಯವಾಗುವಂಥ ಮಾತು, ಪ್ರತಿಯೊಬ್ಬರಿಗೂ ಅನ್ವಯವಾಗುವಂಥ ಮಾತು. ಆದರೆ ನಾನು ಸುಮ್ಮನೆ ನಿಮ್ಮ ಟ್ವೀಟ್ಗಳನ್ನು ನೋಡ್ತಾ ಇದ್ದೆ. ಮಧ್ಯಪ್ರದೇಶದಲ್ಲಿ ಒಂದು ಬಹಳ ಅದನ್ನ ಅಮಾನವೀಯ ಅನ್ನೋ ಶಬ್ದ ಏನೇನೂ ಅಲ್ಲ ಅದು. ಕುಡಿದ ನಶೆಯಲ್ಲಿ ಒಬ್ಬನ ಮೇಲೆ ಇನ್ನೊಬ್ಬ ಮೂತ್ರ ಮಾಡ್ದ, ಅದು ಅಮಾನವೀಯಕ್ಕಿಂತಲೂ ಅಮಾನವೀಯ ಶಬ್ದ ಏನೇನೂ ಅಲ್ಲ ಅದು.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪರ್ ನನ್ ಮಕ್ಕಳನ್ನ. ಹೌದು.
ಅದಕ್ಕೆ ಯಾರೋ ಕಾರ್ಟೂನ್ ಮಾಡ್ತಾರೆ, RSSನ ಚಡ್ಡಿ ಹಾಕ್ಕೊಂಡು ಒಂದು ಆ ಕಾರ್ಟೂನನ್ನು ನೀವು ಟ್ವೀಟ್ ಮಾಡ್ತೀರಿ. ಸೊ ನಿಮಗೆ ಅಲ್ಲಿ ಆತನ ಮೂತ್ರ ಮಾಡಿದವನು ಮನುಷ್ಯನೇ ಅಲ್ಲ, ಇನ್ ಎನಿ ಕ್ರೈಟೀರಿಯಾ ಆತ ಮನುಷ್ಯ ಅಲ್ಲ. ಅಲ್ಲಿ ಸಂಘಟನೆಯೂ ನೆನಪಾಗುತ್ತೆ, ಆ ಸಂಘಟನೆ ಪ್ರತಿನಿಧಿಸುವಂಥ ಸಿದ್ಧಾಂತವೂ ನೆನಪಾಗುತ್ತೆ, ಎವ್ರಿಥಿಂಗ್ ನೆನಪಾಗುತ್ತೆ.
ಅದು ಹುಚ್ಚ ಆ ಸಿದ್ಧಾಂತ, ಆ ನಂಬಿಕೆ ಇರೋರು
ಅಲ್ಲ, ಒಂದೇ ಒಂದೇ ಓಕೆ.
ಅಯ್ಯ ಬತ್ತದ ನೋಡು ಸರಿಯಾಗಿ ನನ್ ಬಾಯನ್ ಅಯ್ಯ ನೀ.
DJ Halli KJ Halli police station ಹೊತ್ಕೊಂಡು ಉರಿತು ಸರ್. ಯಾವ ಸಿದ್ಧಾಂತ?
ಅದು ತಪ್ಪು.
ನೋ, ಅರೆ ಏನು ಹೇಳಿದ್ರಿ ನೀವು ಅದ್ರ ಬಗ್ಗೆ ಅಂತ? ನೀವು
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಶರ್ಮಾ ಕಥೆ ಏನಾಯ್ತು ಸರ್ ಈ ದೇಶದಲ್ಲಿ? ನೂಪುರ್ ಶರ್ಮಾಳನ್ನು ಬೆಂಬಲಿಸಿ ಫೇಸ್ಬುಕ್ನಲ್ಲಿ ಒಂದು ಫೋಟೋ ಹಾಕಿದ್ದಕ್ಕೆ ಒಬ್ಬ ಟೇಲರ್ನನ್ನು ಬರ್ಬರವಾಗಿ ಕೊಂದು ಹಾಕಿ, ಇಂಥ ಟೈಮ್ನಲ್ಲಿ ನೀವು ಸುಮ್ಮನೆ ಇರ್ತೀರಲ್ಲ.
ನಾನು ಆ ಟೈಮ್ನಲ್ಲಿ ಸ್ವಲ್ಪ ನಾನು ಹೇಳ್ತೀನಿ ಕೇಳಿ, ಆ ಪೀರಿಯಡ್ನಲ್ಲಿ I was not little probably, ನಾನು ತಪ್ಸ್ಕೊಡೋದಲ್ಲ, ನನ್ನ ಫೋಕಸ್ ಆ ಕಡೆ ಹೋಗದೆ ಇರ್ಬೋದು, ಯಾಕಂದ್ರೆ ನಾನೊಬ್ಬ ನಟನಾಗಿ ಬೇರೆ ಕೆಲಸ ಮಾಡ್ತಿರ್ಬೋದು.
ನಾನು ಎಲ್ಲ ಓಕೆ ಓಕೆ ಓಕೆ.
ಅದು ನನ್ನ ಕ್ಷಮಿಸಿ, ನಾನು ಯಾಕೆ ಆ ಕಡೆ ನೋಡಿಲ್ಲ ಅನ್ನೋದನ್ನು.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಈ ಖಂಡಿಸುವ ರೀತಿ ಇದೆಯಲ್ಲ, ಈಗ ಇಲ್ಲಿ ಯಾರು ಕೆಲವರು ಕೇಸರಿ ಶಾಲ್ ಹಾಕೊಂಡು ಕೂತ್ಕೊಂಡಿದ್ದಾರೆ, ಇವ್ರಿಗೆ ನೋ ತಪ್ಪಲ್ಲ ನಾನು ಹೇಳ್ತಾ ಇರೋದು.
ಇರಲಿ ಇರಲಿ, ತಪ್ಪಿಲ್ಲ.
ಈ ರೈಟ್ ವಿಂಗ್ ಯಾರೋ ಬಜರಂಗ್ ದಳದವ್ರು ಏನೋ ಅಧ್ವಾನ ಮಾಡಿದ್ದು ಅವ್ರಿಗೆ ದೊಡ್ಡದು ಅನ್ಸೋದಿಲ್ಲ, ಇನ್ಯಾರೋ ಮುಸ್ಲಿಂ ಫ್ಯಾನೆಟಿಕ್ ಅಧ್ವಾನ ಮಾಡಿದ್ದು ನಿಮಗೆ ದೊಡ್ಡದು ಅನ್ಸೋದಿಲ್ಲ. ಇದು ಗ್ಯಾಪ್ ಬೆಳೀತಾ ಇರೋದು ಆ ಕಾರಣಕ್ಕೆ.
ಅಲ್ಲ, ಮುಸ್ಲಿಂ ಫ್ಯಾನಿಟಿಕ್ ಮಾಡಿ ತಪ್ಪಲ್ವೇನ್ರಿ?
ನನಗೆ ನಾನು ಒಂದು ನಿಮಿಷ, ನೋ ಒಂದೇ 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 ಅಲ್ಲಿ ತಪ್ಪು ತಪ್ಪೇ ತಪ್ಪು ತಪ್ಪೇ, ಇವ್ರು ಕೇಳಿದ್ರೆ ತಪ್ಪು ತಪ್ಪೇ ಅಂತ ಹೇಳ್ತಾರೆ.
ತಪ್ಪು ತಪ್ಪೇ. ಹಾಂ,
ಇದರಲ್ಲಿ ಒಬ್ಬನಾರು ಹೇಳ್ಬಿಡ್ಲಿ, ಅದು ಯಾರ್ದೋ ಮೇಲೆ ಹುಚ್ಚ ಒಯ್ದಿದ್ದು ಕರೆಕ್ಟ್ ಅಂತ ಒಬ್ಬನಾರು ಹೇಳ್ತಾನೆ?
ಕರೆಕ್ಟ್, ಅದು ಕರೆಕ್ಟ್, ಅದು ತಪ್ಪು.
ಇದರಲ್ಲಿ ಒಬ್ಬನು ಹೇಳೋದಿಲ್ಲ.
ಅಲ್ಲೇನ
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಆದರೆ ಅದನ್ನು ಖಂಡಿಸಿ ಇವ್ರು ಯಾರೂ ಮಾತಾಡಿರೋದಿಲ್ಲ. ಹಂಗೆ DJ ಹಳ್ಳಿ KJ ಹಳ್ಳಿನೋ ನೂಪುರ್ ಶರ್ಮಾನನ್ನೋ ಆ ವಿಷಯದಲ್ಲಿ ನೀವು ಯಾರೂ ಮಾತಾಡಿರೋದಿಲ್ಲ.
ನಾನು ಅವ್ರನ್ನ ಕೇಳೋದಿಲ್ಲ ಆ ಪ್ರಶ್ನೆ ಕೂಡ. ಇಲ್ಲ,
ಇದರಿಂದಾಗಿ ಈ ಗ್ಯಾಪ್ಗಳು ಜಾಸ್ತಿ ಆಗ್ತಾ ಇದೆ ಅಂತ ಅನ್ಸುತ್ತೆ ನನಗೆ.
ಎಲ್ಲರೂ ಕೇಳಲಿ ಅಂತೀನಿ ನಾನು.
ಮಧ್ಯದಲ್ಲಿ ನಿಂತ್ಕೊಂಡಂಥ ಒಬ್ಬ ವ್ಯಕ್ತಿ, ನಾನು ಎಲ್ಲ ರೀತಿಯ ಧರ್ಮದ ಹೆಸರಿನಲ್ಲಿ ನಡೆಯುವ, ಮತದ ಹೆಸರಿನಲ್ಲಿ ನಡೆಯುವ ಎಲ್ಲ ಅಧ್ವಾನಗಳನ್ನು ಖಂಡಿಸ್ತೀನಿ ಅನ್ನುವಂಥ ಒಬ್ಬೇ ಒಬ್ಬ ಮನುಷ್ಯನೂ ನಮಗೆ ಕಾಣಿಸ್ತಾ ಇಲ್ಲ. ಅದು ನಮ್ಮ ದುರಂತ ಅಂತ ಅನ್ನಿಸ್ತಾ ಇದೆ ನನಗೆ.
ಮಾಡ್ಬೇಕು.
ಅಪ್ಪ, ಬಾಯಿ ಮಣ್ಣಾಕಿ ಸಾಕು, ಅನ್ನ ತಿನ್ನ ಮಾತಾಡೋ.